ಅಮೃತ, ಯಾಕಿಷ್ಟು ಬೇಜಾರು ಹೇಳ್ತೀಯ? ಎಲ್ಲ ಸರಿಯಾಗುತ್ತೆ ಕಣೆ. ನೀನು ಈ ರೀತಿ ಬೇಜಾರಿದ್ದರೆ ಏನಾದರೂ ಸರಿಯಾಗುತ್ತಾ? ನೀನೇ ಹೇಳು. ಈ ಥರ ಬೇಜಾರಲ್ಲಿದ್ದರೆ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆದರೂ ಸಿಗುತ್ತಲ್ಲ. ತಲೆ ಬಿಸಿ ಆಗುತ್ತೆ ಯಾರು. ಯಾಕೆ ಈ ರೀತಿ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ? ನನಗೆ ತುಂಬ ಜಾಸ್ತಿ ಸಿಟ್ಟು ಸಹ ಬರ್ತಾ ಇದೆ, ಬೇಜಾರು ಸಹ ಆಗ್ತಾ ಇದೆ. ನಂಗೆ ಗೊತ್ತಾಗ್ತಾ ಇಲ್ಲ. ಅಮೃತ, ಕಂಟ್ರೋಲ್ your self ಯಾ. ಈ ರೀತಿ ಕುಗ್ಗೋ ಹುಡುಗಿ ಅಲ್ಲ ನೀನು. ಈ ಚಿಕ್ಕ ವಿಷಯಕ್ಕೆ ನೀನು ಯಾಕೆ ಕುಗ್ತಾ ಇದೆಯಾ? ಚಿಕ್ಕ ವಿಷಯ? ಅನಾಥಾಶ್ರಮದಲ್ಲಿದ್ದ ಎಲ್ಲ ಮಕ್ಕಳಿಗೆ ತಂದೆ ತಾಯಿ ಸಿಕ್ಕಿದ್ದಾರೆ, ನನ್ನನ್ನು ಬಿಟ್ಟು. ಇನ್ನು ಒಂದು ವರ್ಷ ಆಮೇಲೆ ನಾನು ಈ ಅನಾಥಾಶ್ರಮ ಬಿಡಬೇಕಾಗುತ್ತೆ. ಯಾರು ತಾನೇ ನನ್ನನ್ನು ಅಡಾಪ್ಟ್ ಮಾಡ್ತಾರೆ? ನೀನೇ ಹೇಳು. ಇಷ್ಟು ವರ್ಷ ಯಾರು ಕೂಡ ನನ್ನನ್ನು ಅಡಾಪ್ಟ್ ಮಾಡೇ ಇಲ್ಲ. ಇನ್ನು ಮುಂದೆ ಯಾರು ಮಾಡ್ತಾರೆ? ಕೂಗಬೇಡ, ಕೂಗಿದ್ರೆ ಎಲ್ಲ ಪ್ರಾಬ್ಲಮ್ ಸರಿ ಹೋಗುತ್ತಾ ಕಣೆ. ಯಾರಾದರೂ ನಿನ್ನನ್ನು ಅಡಾಪ್ಟ್ ಮಾಡೇ ಮಾಡ್ತಾರೆ. ಯಾವ ರೀತಿ ಫೀಲಿಂಗ್ ಆಗ್ತಾ ಇದೆ ಅಂದರೆ ತುಂಬ ಸಿಟ್ಟು ಬರ್ತಾ ಇದೆ. ಅಮೇರಿಕದಿಂದ ಇಂಡಿಯಾಗೆ ಹೋಗಬೇಕು ಅಂದರೆ ಮೈ ಗಾಡ್, ಅಲ್ಲಿರೋ ಪೊಲ್ಯೂಷನ್, ಅಲ್ಲಿರೋ ಪೀಪಲ್ಸ್, ಅಲ್ಲಿರೋ ಎಲ್ಲ ವಸ್ತುಗಳು ನನಗೆ ಇರಿಟೇಟ್ ಮಾಡುತ್ತೆ. ಹೌದು ವಿಜಯಣ್ಣ, ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ ಅಪ್ಪ ಒಮ್ಮೆನೇ ಇಂಡಿಯಾಗೆ ಹೋಗಬೇಕು ಅಂತ ಯಾಕೆ ಒತ್ತಾಯ ಮಾಡ್ತಾರೆ ಅಂತ. ನನಗೂ ಅರ್ಥ ಆಗ್ತಾ ಇಲ್ಲ. ಅಲ್ಲಿಗೆ ಹೋಗ್ಲಿಕ್ಕೂ ಇಷ್ಟ ಇಲ್ಲ. ಒಂದು ವೇಳೆ ಆ ಹೆಂಗಸನ್ನು ನೋಡಲಿಕ್ಕೆ ಆಸೆ ಪಡ್ತಾರೆ ಅನಿಸುತ್ತೆ ನನ್ನಪ್ಪ. ಓ ಪ್ಲೀಸ್, ಅವ್ರು ನನ್ನಮ್ಮ ಅಲ್ಲ, ನಿನ್ನಮ್ಮ ಆಗಿರ್ಬೋದು. ಅಲ್ಲ, ಅವರನ್ನು ಯಾರಾದರೂ ಅಮ್ಮ ಅಂತ ಹೇಳ್ತಾರಾ? She's like Gowramma. ಅದೇ ಗೌರಮ್ಮನ ನನ್ನಪ್ಪ ನೋಡ್ಲಿಕ್ಕೆ ಆಸೆ ಪಡ್ತಿದ್ದಾರೆ ಅನಿಸುತ್ತೆ. ಅದಕ್ಕೋಸ್ಕರ ಇಂಡಿಯಾಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. ಇಲ್ಲಾದರೆ ನನ್ನಪ್ಪ ಯಾಕೆ ಈ ರೀತಿ ಹೇಳ್ತಾರೆ? ಖಂಡಿತ ಇಲ್ಲಣ್ಣ, ನನ್ನ ಅಪ್ಪ ಅದು ಕೂಡ ಅಮ್ಮನ ನೋಡೋಕ್ಕೆ ನೆವ್ವ. ಅಪ್ಪ ಬಂದ ತಕ್ಷಣ ಯಾಕೆ ನಾವು ಇಂಡಿಯಾಗೆ ಹೋಗ್ತಾ ಇದ್ದೀವಿ ಅಂತ ಮೊದಲು ಕೇಳೋಣ. ನನ್ನ ಪ್ರಶ್ನೆ ಕೂಡ ಅದೇ. ಕಾಲ್ ಮಾಡಿ ಪ್ಯಾಕಿಂಗ್ ಶುರು ಮಾಡಿ ಅಂತ ಹೇಳಿದಾಗನೇ ಅವ್ರ ಹತ್ರ ಕೇಳಿದ್ದೆ, ಬಟ್ ಅವ್ರು ಏನೂ ಹೇಳಿಲ್ಲ. ಬಟ್ ಅವ್ರು ಬಂದ ತಕ್ಷಣ ಯಾಕೆ ಹೋಗ್ತಿದ್ದೀವಿ ಅಂತ ಕೇಳಬೇಕು. ಬೇಬಿ, ನಮ್ಮಿಬ್ಬರು ಮದುವೆಗೆ ಈ ಸ್ಯಾರಿನೇ ಉಡ್ತಾ ಇದ್ದೀನಿ. ಹೆಂಗೆ ಕಾಣ್ತಿದ್ದೀನಿ ನಾನು? You are looking gorgeous. ನೀನು ಯಾವಾಗಲೂ ಬ್ಯೂಟಿಫುಲ್ಲಾಗಿ ಕಾಣ್ತೀಯ, ಇವತ್ತು ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆಯಾ. ನಿನ್ನ ಬ್ಯೂಟಿ ನೋಡಿ ತಾನೇ ನಾನು ಫ್ಲ್ಯಾಟ್ ಆಗಿದ್ದು. ಗೊತ್ತಿದೆ, ಬೇರೆ ವಿಷಯ ಆದರೂ ಹೇಳು ಪ್ಲೀಸ್. ಈ ಥರದ್ದೇ ಒಂದು 2-3 ಸ್ಯಾರಿ ತೆಗೆದುಕೊಡು, ಮದುವೆ ಆದಮೇಲೆ ಉಡ್ಕೋಬೇಕಲ್ವಾ? ಬೇಬಿ, ಈ ಥರ ಟೈಪ್ ಎಲ್ಲ ಸ್ಯಾರೀಸನ್ನು ಖರೀದಿ ಮಾಡ್ಕೊ. ಯಾರು ನನ್ನ ಹತ್ರ ಅಷ್ಟು ಹಣ ಇದೆ, ನೀನು ಯಾಕೆ ಟೆನ್ಷನ್ ಮಾಡ್ಕೋತೀಯ? ಬೇಬಿ, ಒಂದು ವಿಷಯ ಹೇಳೋದು ಮರ್ತ್ಬಿಡೆ. ಇನ್ನು ನಾಳೆ ಇಂಡಿಯಾಗೆ ಹೋಗ್ತಾ ಇದ್ದೇವೆ ನಾನು ಮತ್ತು ನನ್ನಿಬ್ಬರು ಮಕ್ಕಳು. Because ಒಂದು ಚಿಕ್ಕ ಪ್ರಾಬ್ಲಮ್ ಆಗಿದೆ ನಮ್ಮ ಇಂಡಿಯನ್ ಕಂಪನಿಯಲ್ಲಿ, ಸೊ ನಾನು ಹೋಗಲೇಬೇಕು. ಇಂಡಿಯಾಗೆ ಹೋಗಿ ಕೆಲಸನ ಬೇಗ ಮುಗಿಸ್ಕೊಂಬ. ನಾನು ತುಂಬ ಜಾಸ್ತಿ ಮಿಸ್ ಮಾಡ್ತೀನಿ ನಿನ್ನ. ಬೇಬಿ, ನಾನು ಕೂಡ ನಿನ್ನ ಮಿಸ್ ಮಾಡ್ಕೋತೀನಿ. ಇದು ನನ್ನ ಕ್ರೆಡಿಟ್ ಕಾರ್ಡ್, ನಿನಗೇನು ಬೇಕೋ ಅದನ್ನು ಪರ್ಚೇಸ್ ಮಾಡು, ಓಕೆ? ಇಂಡಿಯಾಗೆ ಹೋಗಿ ಏನಾದರೂ ನನಗೆ ತಗೊಂಬ, ಸರ್ಪ್ರೈಸ್ ಗಿಫ್ಟ್, ಆ ಪೇಪರ್ಸ್ ಅದನ್ನು ತಗೊಂಬ. ಯಾರ್ ನನ್ನ ಕಂಪನಿ ಪ್ರಾಬ್ಲಮ್ಮೇ ಸಾಲ್ವ್ ಆಗಲಿ, ಆಮೇಲೆ ಆ ಪೇಪರ್ಸ್ ಕಲೆಕ್ಟ್ ಮಾಡ್ಕೊಂಬರ್ತೀನಿ. ಆಮೇಲೆ ನಾವಿಲ್ಲೇ ಧೂಮ್ ಧಾಮಾಗೆ ಮದುವೆ ಆಗ್ಬೋದು. ಏನು ಹೇಳ್ತೀಯಾ? ನಯನ, ತುಂಬ ಜಾಸ್ತಿ ಬೇಜಾರಲ್ಲಿದ್ದೀನಿ ನಾನು, ಆ್ಯಂಡ್ ತುಂಬ ಅಪ್ಸೆಟಲ್ಲಿ. ಯಾಕೋ ನನಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಇಷ್ಟು ಬೇಜಾರಾಗ್ತಾ ಇದೆ ಅಂತ. ಬೇಜಾರು ಮಾಡ್ಕೋಬೇಡ ಅಮೃತ, ಎಲ್ಲ ಸರಿ ಆಗುತ್ತೆ. ಯಾವಾಗ ಸರಿಯಾಗುತ್ತೋ ಗೊತ್ತಿಲ್ಲ. ನನ್ನ ಅಪ್ಪ ಅಮ್ಮ ನನಗೆ ಯಾಕೆ ಸಿಗ್ತಾರೋ ಗೊತ್ತಿಲ್ಲ.
Hello ladies. Oh my god, ಏನು ರಾಕಿ ನೀನು ನಾಕ್ ಮಾಡಬೇಕಲ್ವಾ? ಯಾರು ನೀವಿಬ್ಬರು ಯಾವಾಗಲೂ ಯಾಕೆ ಡೀಪಲ್ಲಿ ಡಿಸ್ಕಷನ್ ಮಾಡ್ತಾ ಇರ್ತೀರಾ? ಹಾಂ, ನಾಕ್ ಮಾಡೋ ಕ್ಯಾಟಗರಿಯಲ್ಲಿ ಯಾವತ್ತಾದರೂ ನಾನಿದ್ದೀನ? ಅಲ್ಲ, ಗೆಸ್ಟ್ ಬಂದಿದ್ದಾರೆ, ಒಂದು ಕಾಫಿ ಕೂಡ ಕೇಳೋರಿಲ್ಲ, ಏನೂ ರೆಸ್ಪೆಕ್ಟ್ ಇಲ್ಲ ಮಾರ್ರೆ. ನೀನು ಯಾವಾಗದಿಂದ ಗೆಸ್ಟ್ ಆದೆ? ಇಲ್ಲಿ ಗೆಸ್ಟ್ ಅಮೃತ, ಅಮೃತ ನಮ್ಮ ಮನೆ ಬಂದಿರೋದು. ಭಾರಿ ಇದೆಯಾ ಕಣೋ. ಯಾರು ಎಲ್ಲ ರಿವೀಲ್ ಮಾಡಬೇಕಂತ ಉಂಟಾ? ಯಾರು ಡ್ರಾಮಾ ನೋಡ್ತಿರ್ತಾರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ನಾನು ಎಷ್ಟು ಡುಬಾಕ್ ರಾಜ ಅಂತ. I think ಅದನ್ನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತು ನೀನು ದೊಡ್ಡ ಡುಬಾಕ್ ರಾಜ ಅಂತ. ನಿಲ್ಲಿಸಕ್ಕ, ನಿಲ್ಲಿಸು. ಜಾಸ್ತಿ ನನ್ನ ಮನಸ್ಸಿಗೆ ನೋವು ಮಾಡಬೇಡ ನೀನು. ಹಲೋ ನಾಟಕ ರಾಜ, ಸಾಕು ಮಾಡ್ತೀಯ ನಿನ್ನ ನಾಟಕನ? ಹೌದು, ಬಂದ ವಿಷಯನ ಮೊದಲು ಬೊಗಳು, ಆಮೇಲೆ ಇಲ್ಲಿಂದ ಹೋಗ್ತಾರು. ಓಕೆ? ಯಾರು ನಯನ ನಿನ್ನ ತಮ್ಮ ಕಣೆ, ನೀನು ಸ್ವಲ್ಪ ಸಮಾಧಾನದಲ್ಲಿರಬೇಕು. ಸಮಾಧಾನ ಅದು ಈ ರಾಕ್ಷಸನ ಜೊತೆ ನನ್ನಿಂದಂತೂ ಆಗಲ್ಲ. ನಯನಕ್ಕ, ನೀವು ಅಮೃತಕ್ಕನ ನೋಡಿ ಕಲೀರಿಯಲ್ಲ, ಎಷ್ಟು ಪಾಪ ಇದ್ದಾರೆ. ನಿನಗೆ ಗೊತ್ತಿಲ್ಲ ಕಣೆ ಇವನು ಎಷ್ಟು ದೊಡ್ಡ ನಾಟಕ ರಾಜ ಅಂತ. 24 ಗಂಟೆ ಇವನ ಜೊತೆ ಇರು ಒಂದಿನ, ಆಮೇಲೆ ನಿಂಗೆ ಗೊತ್ತಾಗುತ್ತೆ. ಇರ್ತಾಳಲ್ಲ ಅಮೃತ, ನಯನ ನಿನ್ನೆನೇ ಹೇಳಿದ್ಲು ನೀನು ಬರ್ತೀಯಾ ಅಂತ, ಅದಕ್ಕೋಸ್ಕರ ನಾನು ಎಲ್ಲ ಅಡುಗೆ ಮಾಡಿಟ್ಟಿದ್ದೀನಿ. ಇವತ್ತು ರಾತ್ರಿ ನೀನು ಊಟ ಮಾಡಿ ಇಲ್ಲೇ ರೆಸ್ಟ್ ಮಾಡಿ ನಾಳೆ ಬೆಳಿಗ್ಗೆ ಹೊರಡಬೇಕಮ್ಮ. ಅಫ್ಕೋರ್ಸ್ ಲೇಡಿ ಬಾಸ್, ನೀವು ಇರಲೇಬೇಕು. ನೀವು ಬರ್ತೀರಾ ಅಂತ ಅಮ್ಮ ನಿನ್ನೆಯಿಂದ ಅಡುಗೆ ಯಾವ್ದು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು ಅಂತ ಆ ಕಡೆ ಈ ಕಡೆ ಓಡಾಡ್ತಾಯಿದ್ರು. ನಾನು ಕೂಡ ಅಮ್ಮನ ಟೆನ್ಷನ್ ನೋಡಲಿಕ್ಕಾಗದೆ ಅಮ್ಮ ನಾನೇನು ಮಾಡೋದು ಅಂತ ಕೇಳಿದೆ. ಒಂದು 10-20 ಈರುಳ್ಳಿ ಕೊಟ್ಬಿಟ್ರು. ಕಟ್ ಮಾಡಿ ಕಟ್ ಮಾಡಿ ಕಣ್ಣಲ್ಲಿ ನೀರು ಬಂದಿದೆ ಲೇಡಿ ಬಾಸ್, ಕಣ್ಣಲ್ಲಿ ನೀರು ಬಂದಿದೆ. ಸೊ ಹಾಗಾಗಿ ನೀವು ಇಲ್ಲೇ ಇರಬೇಕು ಲೇಡಿ ಬಾಸ್. ನಿನ್ನ ತಮ್ಮ ತುಂಬಾ ಜಾಸ್ತಿ ನಾಟಕ ಮಾಡ್ತಾನೆ ಅಲ್ವಾ? ಅದನ್ನು ಹೇಳಬೇಕಾ? ನಾನು ಅವಾಗಷ್ಟೇ ಹೇಳ್ದಲ್ಲ, ತುಂಬ ಓವರ್ ಆ್ಯಕ್ಟಿಂಗ್ ರಾಜ ಅಂತ. ಅಬ್ಬಬ್ಬಬ್ಬಬ್ಬ, 10-12 ಈರುಳ್ಳಿ ಇವನು ಕಟ್ ಮಾಡಿದ್ದಂತೆ. ಅರ್ಧ ಈರುಳ್ಳಿ ಕಟ್ ಮಾಡಿ ಅಮ್ಮ ನನ್ನಿಂದ ಆಗಲ್ಲ ಅಂತ ಓಡಿ ಹೋಗಿದ್ದಾನೆ. ನಗಡಿ ನಗಡಿ. ನೀವು ಒಂದಾದರೂ ಈರುಳ್ಳಿ ಕಟ್ ಮಾಡಿದ್ದೀರಾ? ನಾನು ಅರ್ಧ ಆದರೂ ಕಟ್ ಮಾಡಿದ್ದೀನಿ. ಹೇ ಆಂಟಿ, ನನಗಿವತ್ತು ಹೋಗಬೇಕಾಗುತ್ತೆ ಆಶ್ರಮಕ್ಕೆ.
ಯಾವಾಗಾದರೂ ಬೇರೆ ದಿನ ಬರ್ತೀನಿ ಆಂಟಿ. ಅಮೃತ, ನೀನು ಇಲ್ಲೇ ಇರಬೇಕು. ನೀನು ಅಲ್ಲಿ ಯಾರ ಹತ್ರನೂ ಹೇಳಿಲ್ಲ ಅಂದರೆ ನನಗೆ ಕಾಲ್ ಮಾಡಿಕೊಡು, ನಾನು ಅವರಿಗೆ ವಿಷಯ ಮುಟ್ಟಿಸ್ತೀನಿ. ನೀನು ಏನೂ ಚಿಂತೆ ಮಾಡಬೇಡ, ಎಲ್ರಿಗೂ ನಯನ ಪರಿಚಯ ಇದ್ದಾಳೆ. ಅದು ಹಾಗಲ್ಲ ಆಂಟಿ. ಏನು ಯೋಚನೆ ಮಾಡ್ತಿದ್ಯಾ ಅಮೃತ? ಅಮ್ಮ ಯಾವಾಗಲೂ ಯಾರನ್ನೂ ಒತ್ತಾಯ ಮಾಡಲ್ಲ, ನಿನಗೂ ಒತ್ತಾಯ ಮಾಡ್ತಿದ್ದಾರೆ ಅಂದರೆ ನೀನು ಯಾಕೆ ಹಿಂಜರಿತಿದ್ಯಾ? ಪ್ಲೀಸ್ ಇವತ್ತೊಂದಿನ ಇಲ್ಲೇ ಇರಲ್ಲ. Okay aunty, okay.
ಅಣ್ಣ, ಏನಾಯಿತು? ಏನು ಯೋಚನೆ ಮಾಡ್ತಿದ್ಯಾ? ಬೇಗ ರೆಡಿ ಆಗು, ಈಗ 10 ಗಂಟೆದು ಫ್ಲೈಟ್ ಇದೆ ನಮ್ಮದು. ನಾನು ಇದನ್ನು ಯೋಚನೆ ಮಾಡ್ತಿದ್ದೆ, ನನ್ನ ಅಪ್ಪ ಎಲ್ಲಿ ಅಂತ. ನಿನ್ನೆ ರಾತ್ರಿ ಇಡೀ ಬರಲಿಲ್ಲ ಅವರು, ಎಲ್ಲಿಗೆ ಹೋಗಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಬ್ರದರ್, ಅಪ್ಪ ಎಲ್ಲಿಗೆ ಹೋಗ್ತಾರೆ? ಆಫೀಸಲ್ಲಿ ಕೆಲಸ ಇದೆ ಅಂತ ಆಫೀಸಲ್ಲೇ ಇರ್ತಾರೆ. ಆಮೇಲೆ ಕೆಲಸ ಜಾಸ್ತಿ ಮಾಡಿ ಆದಮೇಲೆ ಅಲ್ಲೇ ಮಲ್ಕೊಂಡಿದ್ದಾರೆ ಅನಿಸುತ್ತೆ. ನನ್ನ ಪ್ರಕಾರ ಇದಾಗಿರ್ಬೋದು. ಇದೇ ಆಗಿರ್ಬೋದು.
ಏನಾಯಿತು, ಪ್ಯಾಕಿಂಗ್ ಆಯಿತಾ?
ನನಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ? ಹೌದು ಡ್ಯಾಡ್. ಏನು ವೈಟ್ ಶಾಲ್ ಹಾಕ್ಕೊಂಬಂದಿದ್ದೀರಿ? ನಿಮ್ಮ ಜಾಕೆಟ್ ಎಲ್ಲಿ? ಓ, ಆ್ಯಕ್ಚುಲಿ ನನಗೆ ತುಂಬಾ ಚಳಿ ಆಗ್ತಾಯಿತ್ತು, ಅದಕ್ಕೋಸ್ಕರ ಆಫೀಸಲ್ಲೇ ಇದ್ದ ಈ ಒಂದು ಇದನ್ನು ತಗೊಂಬಂದ್ಬಿಟ್ಟೆ. ಹೌದು, ನಿಮ್ಮ ಪ್ಯಾಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತಾ? ನಾನು ಫ್ರೆಶ್ ಆಗಿ ಬರ್ತೀನಿ. 1 ಮಿನಿಟ್ ಡ್ಯಾಡ್, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಏನು ವಿಷಯ ಸನ್? ಏನಂದರೆ, ನಾವು ಇಂಡಿಯಾಗೆ ಯಾಕೆ ಹೋಗ್ತಿದ್ವಿ? ನನಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ ಇಂಡಿಯಾಗೆ ಹೋಗಿ ಅಲ್ಲಿ ಆ ಹೆಂಗಸನ್ನು ನೋಡೋದು. ನನಗೆ ಭಾರಿ ಆಸೆ ಉಂಟಾ? ಅವರನ್ನು ನೋಡಲಿಕ್ಕೆ ಯಾರಿಗೆ ಇಷ್ಟ ಇರ್ತದೆ? ನಾವು ಇಂಡಿಯಾಗೆ ಹೋಗ್ತಾ ಇರೋದು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಲಿಕ್ಕೆ. ನನ್ನ ಬಿಸ್ನೆಸ್ ಒಂದು ಇದೆ ಅಲ್ಲ ಅಲ್ಲಿ, ಅದನ್ನು ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ಹೋಗ್ತಿದ್ದೀವಿ. ಡ್ಯಾಡ್, ನಾವಲ್ಲಿ ಎಷ್ಟು ದಿನ ಇರ್ಲಿಕ್ಕಿದ್ದೀವಿ? ಜಾಸ್ತಿ ದಿನ ಇಲ್ಲ, ಒಂದು ತಿಂಗಳು ಆಮೇಲೆ ನಾವಿಲ್ಲಿಗೆ ಬರ್ತೀವಿ. ಒಂದು ಪೇಪರ್ಗೆ ಅವ್ರ ಸಿಗ್ನೇಚರ್ ಬೇಕು. ಯಾವ paper?
Divorce paper.
Are you kidding dad? Divorce ಪೇಪರಾ? ವರ್ಷ ಆದಮೇಲೆ ಗೊತ್ತಾಯ್ತಾ ಆ ಹೆಂಗಸಿಗೆ ಡೈವೋರ್ಸ್ ಕೊಡಬೇಕು ಅಂತ? ಯಾರೀಗ ಕೊಡಲೇಬೇಕಾಗುತ್ತೆ. ಒಂದು ವರ್ಷ ಹಿಂದೆ ನನಗೂ ಗೊತ್ತಿರಲಿಲ್ಲ, ಬಟ್ ಈಗ ಕೊಡಬೇಕು ಅವಳಿಗೆ ಡೈವೋರ್ಸ್. ಅದರ ಅವಶ್ಯಕತೆ ತುಂಬ ಇದೆ. ಅದು ಕೆಲಸ ಕೂಡ ನಮಗೆ ಮಾಡಲಿಕ್ಕುಂಟು ಇಂಡಿಯಾಗೆ ಹೋಗಿ. ಫೈನಲಿ ಅವ್ರಿಗೊಂದು ಡೈವೋರ್ಸ್ ಕೊಡ್ತೀರಲ್ಲ. ಕ್ಲಾಸ್ ಫೆಲೋಸ್ ಅವರು ನೀನು ಅಮ್ಮನ ಫೋಟೋ ಕೊಡು ಅಂತ ಹೇಳಿದಾಗ ನನಗೆ ಎಷ್ಟು ವಿಚಿತ್ರ ಅನಿಸ್ತಿತ್ತು ಗೊತ್ತಾ, ನನ್ನ ಅಮ್ಮನ ಫೋಟೋ ತೋರಿಸ್ಲಿಕ್ಕೆ. ಸೀರಿಯಸ್ಲಿ, ನನ್ನ ಫ್ರೆಂಡ್ಸ್ ಗ್ಯಾಂಗ್ ಅವರು ಕೂಡ ಇದು ಯಾರಿದು ಗೌರಮ್ಮ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಅವರಿಗೆ ಇದು ಬುಲ್ಶಿಟ್ ಅಂತ ಅನಿಸ್ತದೆ.
ಹೆಲೋ, ಎಲ್ಲಿಗೆ ಹೊರಟಿದ್ರಿ ವಿಜಯ್, ಪಲ್ಲವಿ? ಎಲ್ಲಿಗೆ ನೀವು? ಇಂಡಿಯಾ ಹೋಗ್ತಿದ್ದೀವಿ ಬ್ರೋ. ಹೌದು, ಏನಿದು ನಿನ್ನ ವೇಷಭೂಷಣ ತುಂಬ ವಿಚಿತ್ರವಾಗಿದೆ. ನಿಂಗೆ ಗೊತ್ತು ತಾನೆ ನನಗೆ Indian clothes and Indian food ಎಷ್ಟು ಇಷ್ಟ ಅಂತ. ಸೊ that's why ಈಗ ಇಂಡಿಯನ್ ಲ್ಯಾಂಗ್ವೇಜು ಕಲ್ತಿದ್ದೀನಿ, ಹಾಗೆಯೇ ಇಂಡಿಯನ್ ಕ್ಲೋತ್ಸ್.
ಎರಿಕ್, ನಿಮಗೆ ಇಂಡಿಯನ್ ಕ್ಲೋತ್ಸ್ ಯಾಕಷ್ಟಿಷ್ಟ? ನನಗೇನೋ ವಿಚಿತ್ರ ಅನಿಸುತ್ತೆ Indian peoples and Indian clothes, Indian foods. Indian food ಅಂತೂ ಕೊಲೆಸ್ಟ್ರಾಲ್ನ ಭಂಡಾರ ಅಂತ ಅನಿಸ್ತದೆ.
<laughs> ವಿಜಯ್, ನಮ್ಮ ಹತ್ತಿರ ಇರೋ ವಸ್ತುಗೆ ನಾವು ಯಾವತ್ತೂ ಬೆಲೆ ಕೊಡಲ್ಲ. ನಮ್ಮ ದೂರ ಇರೋ ವಸ್ತುಗೆ ನಾವು ತುಂಬ ಜಾಸ್ತಿ ಬೆಲೆ ಕೊಡ್ತೀವಿ, ರೆಸ್ಪೆಕ್ಟ್ ಕೊಡ್ತೀವಿ. ಸೊ ಯಾವಾಗ ನಮ್ಮ ಹತ್ತಿರ ಇರೋ ವಸ್ತು ದೂರ ಆಗ್ತದೆ ನೋಡು, ಆವಾಗ ಅದರ ಬೆಲೆ ಗೊತ್ತಾಗೋದು.
ಏನು ಪಿಟ್ಟಾಶೆ ಕಟ್ತಾ ಇದೆಯಾ? ಚಿಕನ್ ಪೀಸ್ ಹಾಕಲ್ಲ, ಒಂದು ಚಿಕನ್ ಹಾಕಿದ್ಯಾ ಆವಾಗದಿಂದ. ಏನು ಒಂದು ಚಿಕನು ಆವಾಗದಿಂದ ಅಮ್ಮ ಒಂದೊಂದು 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 ಅಂತ 10 ಪೀಸ್ ತಿಂದೆ ಕಳ್ಳನ ಮಗನೇ. ಯಾರು ಎಲ್ಲ ಕೂಡ ಹೇಳಬೇಕಾ? ಡ್ರಾಮಾ ನೋಡ್ತಿರ್ತಾರೆ ಯಾರು. ಯಾವಾಗಲೂ ಡ್ರಾಮಾ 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 ಅಂತಿರ್ತೀಯಲ್ಲ, ಯಾಕೆ ಆ ರೀತಿ ಹೇಳೋದು ನೀನು? ಕೇಳಬೇಕಂತ ಯೋಚನೆ ಮಾಡ್ತಿದ್ದೆ. ಯಾಕೆ ಯಾಕೆ ರಾಕಿ ಆ ಥರ ಹೇಳ್ತಿ?
ಯಾಕೆ ಅಂದರೆ ಲೈಫ್ is drama. ಹೌದು, ನೀನು ಹೇಳಿದ್ದು correct, life is drama. Rocky, sorry ಅಮೃತಕ್ಕ, upset ಆಗಬೇಡಿ. ನೀವು ಹೇಳಿದ್ರಲ್ಲ ಮುಂದೆ ಯಾವ ಕಾಲೇಜಲ್ಲಿ ನೀವು ಸ್ಟಡಿ ಮಾಡಲಿಕ್ಕಿದ್ದೀರಿ? ಕಾಲೇಜ್ ನಿಮ್ಮ ಕಾಲೇಜೇ, ಅದರಲ್ಲಿ ನಾನು ಓದಲಿಕ್ಕಿರೋ ಸಬ್ಜೆಕ್ಟ್ ಇದೆ. ನೈಸ್. ಹಾಗಾದರೆ ನೀವು ಟೆನ್ಷನ್ನೇ ಮಾಡ್ಕೋಬೇಡಿ, ಯಾರು ಕೂಡ ನಿಮ್ಮನ್ನು ಮುಟ್ಟಕ್ಕೂ ಬರಲ್ಲ. ಯಾಕಂದರೆ ನಮ್ಮದೊಂದು ಟೀಮ್ ಇದೆ, ಯಾರೆಲ್ಲ ತೊಂದರೆ ಕೊಡ್ತಾರೆ ಅವರಿಗೆ ತಕ್ಕ ಪಾಠ ಹೇಳ್ಕೊಡ್ತಾರೆ. ಯಾರ ಹತ್ರ ಏನು ಹೇಳ್ತಿದ್ಯಾ? ನನ್ನ ಅಮೃತ ಎಷ್ಟು ದೊಡ್ಡ ಡಾನ್ ಗೊತ್ತುಂಟ? ಹುಡುಗರು ಜಾಗದಲ್ಲಿ ನಿಲ್ತಾ ಇರಲಿಲ್ಲ, ಹುಡುಗಿರು ಕಣ್ಣಿಗೆ ಕಾಣ್ತಾ ಇರಲಿಲ್ಲ. ನಮ್ಮ ಅಮೃತ ಹಾಗೆ. ನನ್ನ ನೋಡಿದರೂ ಕೂಡ ಎಲ್ಲರೂ ಓಡ್ತಾಯಿದ್ರು. ಯಾಕೆ ನೀನು ಮೇಕಪ್ ಮಾಡ್ಕೊಂಡು ಹೋಗಿರಲಿಲ್ವಾ? ರಾಕಿ, ಸಾರಿ ಸಾರಿ, ಕಂಟಿನ್ಯೂ ಮಾಡು. ಅದೇ ನಮ್ಮ ಅಮೃತ ತುಂಬ ಸಪೋರ್ಟಿವ್ ಆ್ಯಂಡ್ ಅವಳು ಒಂಥರ ಆ್ಯಟಿಟ್ಯೂಡ್ ಮಾಸ್ ಕ್ವೀನ್ ಇದ್ದಂಗೆ. ಯಾರು ಕೂಡ ಅವಳ ಸುದ್ದಿಗೆ ಬರಲ್ಲ. ನೀನು ಚಿಂತೆ ಮಾಡಬೇಡ. ಅದು ಹೌದು ರಾಕಿ, ನಿನ್ನ ಮುಂದೆ ಇಷ್ಟು ಸಾಫ್ಟ್ ಆಗಿರೋ ಅಮೃತ ರಿಯಲ್ ಲೈಫಲ್ಲಿ ತುಂಬಾ ಹಾರ್ಡಾಗಿದ್ದಾಳೆ. <laughs> ಹೌದು, ಹಾರ್ಡಂತೂ ಆಗಿರಲೇಬೇಕು. ಹೇಳೋದು ಮರ್ತೆ.